ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to Akshata Deshpande YouTube channel. ಏನ್ ಇವತ್ತು ಕಿಚನ್ ಅಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇವತ್ತು ನಾನು ನಿಮ್ಮೆಲ್ರಿಗೂ ಒಂದು ಒಳ್ಳೆ ಕುಕಿಂಗ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದು ಒಂದು ಸ್ವೀಟು. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬನೂ ಹತ್ರ ಬರ್ತಾ ಇದೆ ಅಂಡ್ ತುಂಬಾ ಹಬ್ಬಗಳು, ನಾಗರ ಪಂಚಮಿ ಹಬ್ಬ ಆಗಿರ್ಬೋದು, ಸೊ ಸಾಲ್ ಸಾಲಾಗಿ ಹಬ್ಬಗಳಿದಾವೆ ಇನ್ ಮುಂದೆ. ಸೊ ಈ ಸ್ವೀಟ್ ಏನಾದ್ರೂ ನಿಮ್ಗೂ ಎಲ್ಲ ಇಷ್ಟ ಆದ್ರೆ ಆ ಹಬ್ಬಕ್ಕೆ ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ಬೇಕು ಅನ್ನೋ ಉದ್ದೇಶಕ್ಕೆ. ಇದು ನನ್ನ ರೆಸಿಪಿ ಅಲ್ಲ, ಇದು ನಮ್ಮ ಅಕ್ಕನ ರೆಸಿಪಿ, ನಮ್ಮ ಅಕ್ಕ ಮಾಡ್ತಾ ಇರೋದು. ಸೊ ಗೋಧಿ ಹುಗ್ಗಿ, ಗೋಧಿ ಕಾಳಿಂದ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ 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 ಚೆನ್ನಾಗಿರುತ್ತೆ. ಸೊ ನಮಗೆ ಹೇಗೆ ಬರುತ್ತೆ ನಾವು ಅದನ್ನ ನಿಮ್ಗೆ ಈ ವಿಡಿಯೋಲಿ ತೋರಿಸ್ಕೊಡ್ಬೇಕು ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇ ಯಾಕೆ ತಡ ಮಾಡೋದು, ಬನ್ನಿ ಗೋಧಿ ಹುಗ್ಗಿ ಮಾಡೋಣ. ಸೊ ಗೋಧಿ ಪಾಯಸ ಮಾಡೋದಕ್ಕೆ ಬೇಕಾಗೋ ಸಾಮಗ್ರಿ ಏನು ಅಂದ್ರೆ ಗೋಧಿ ಕಾಳು ಅಥವಾ ಗೋಧಿ ನುಚ್ಚನ್ನು ತಗೋಬೇಕು. ನಾವು ಇದನ್ನ ಒಂದು 5 to 6 hours ಇದನ್ನ ನಾವು ಸೋಕ್ ಮಾಡಿ ಇಟ್ಟಿದ್ದೀವಿ ನೀರಲ್ಲಿ. ಆ್ಯಂಡ್ ಬಾದಾಮು, ಕಾಜು, ಕಾರಿಕ್ ಅಂತಾರೆ ನಮ್ಮ ಭಾಷೆ, ನಂಗೆ ಗೊತ್ತಿರೋ ಪ್ರಕಾರ. ಇದನ್ನ ಡ್ರೈ ಡೇಟ್ಸ್ ಥರ ಬರುತ್ತೆ ಅದು. ಆಮೇಲೆ ಇದು ಗಸಗಸೆ, ಡ್ರೈ ಗ್ರೇಪ್ಸು, ಏಲಕ್ಕಿ, ತುಪ್ಪ, ಹಾಲು ಮತ್ತು ಬೆಲ್ಲ ಬೇಕಾಗತ್ತೆ ಅಷ್ಟೇ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಗೋಧಿ ಪಾಯಸ ಮಾಡೋದಕ್ಕೆ ಬೇಕಾಗತ್ತೆ. ಪಾಲಿಶ್ಡ್ ಇರೋ ಗೋಧಿನ ಏನಾದರೂ ತೊಗೊಂಡ್ರೆ ನೀವು ಮಿಕ್ಸಿ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಪಾಲಿಶ್ಡ್ ಇರೋದು ಸಿಕ್ಕಿಲ್ಲ, ಅಂದರೆ ಗೋಧಿ ನುಚ್ಚು ನಮಗೆ ಸಿಕ್ಕಿಲ್ಲ. ಸೊ ಗೋಧಿ ಕಾಳನ್ನೇ ನಾವು ಪಾಯಸ ಮಾಡೋದಕ್ಕೆ ನೋಡ್ತಾ ಇರೋದು. ಸೊ ಅದಕ್ಕೆ ಅದನ್ನು ನೆನೆ ಇಟ್ಬಿಟ್ಟು ಮಿಕ್ಸಿ ಮಾಡ್ಕೋತಾ ಇದ್ದೀವಿ.
ಅಲ್ಲ, ಸ್ವಲ್ಪ ಸಣ್ಣ,
ಸ್ವಲ್ಪ ಒಂದೆರಡು ನಿಮಿಷ.
ಸ್ವಲ್ಪ ಒಡ್ದಂಗೆ ಆಗ್ಬೇಕಷ್ಟೆ.
ಈ ಥರ ಸ್ವಲ್ಪ, because ಅದು ದೊಡ್ಡ ದೊಡ್ಡ ಕಾಳುಗಳಿರುತ್ತೆ. ಸೊ ಇದು ಜಸ್ಟ್ ಒಂದು ಸ್ವಲ್ಪ ಈ ಥರ ಆಗಬೇಕು, ಚಿಕ್ಕದಾಗಿ ಒಡ್ಕೋಬೇಕು. ಆವಾಗ ನಿಮಗೆ ಚೆನ್ನಾಗಿ ಬೇಯತ್ತೆ, ಇಲ್ಲ ಅಂದರೆ ಬೇಯಲ್ಲ. ಸೊ ಈ ಥರ ಯಾವಾಗ ಮಾಡ್ಕೋಬೇಕು ಅಂದರೆ ಡೈರೆಕ್ಟಾಗಿ ಗೋಧಿ ಕಾಳನ್ನ ನೀವು ನೆನೆ ಇಟ್ಟುಬಿಟ್ಟು ಅದನ್ನು ಕುದಿಸಿದ್ರೆ ಅದು ಕುದಿಯಲ್ಲ ನೀಟಾಗಿ. ಆವಾಗ ನೀವು ಈ ಥರ ಮಾಡ್ಕೋಬೇಕು. ಅಕಸ್ಮಾತ್ ನೀವೇನಾದರೂ ಗೋಧಿ ನುಚ್ಚಿಂದ ಪಾಯಸ ಮಾಡ್ತಿದ್ದೀರಾ ಅಂದರೆ ಆವಾಗ ಡೈರೆಕ್ಟಾಗಿ ಕುದಿಸ್ಬೋದು ಸೋಕ್ ಮಾಡಾದ್ಮೇಲೆ.
ಹಾಲು ಹಾಕೋಣ.
ಸೊ ಇದಕ್ಕೆ ಸ್ವಲ್ಪ ಹಾಲು, ಆಮೇಲೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಕುದಿಯೋದಕ್ಕೆ ಇಡಬೇಕು. ಸೊ ಇವಾಗ ಅದನ್ನ ಕುದಿಯೋದಕ್ಕೆ ಇಟ್ಟಿದ್ದೀವಿ. ಅದು ಕುದ್ದಾದ್ಮೇಲೆ ನೆಕ್ಸ್ಟ್ ಏನಾದರೂ ಮಾಡ್ಕೊಳಕ್ ಆಗೋದಲ್ವಾ?
ಕುದಿಯೋ ತನಕ ಈ ಬೆಲ್ಲ ಇದೆಲ್ಲ ಇದನ್ನ ಕರಗಿಸ್ಕೋಬೇಕು ನೀಟಾಗಿ.
ಸೊ ಇದನ್ನ ಒಂದು ಕುಕ್ಕರಲ್ಲಿ ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದೀವಿ. ಆ್ಯಂಡ್ ಅಷ್ಟೊತ್ತವರೆಗೂ ಈ ಬೆಲ್ಲ ನಾವು ಏನು ತಗೊಂಡಿರ್ತೀವಿ ಅದನ್ನ ನೀಟಾಗಿ ಕರಗಿಸ್ಕೋಬೇಕು. ಇದನ್ನ ನೀವು ಒಂದು 8 to 10 whistles ಆಗೋ ಥರ ಕುದಿಸ್ಬೇಕು. ಸ್ವಲ್ಪ ನೀರು ಹಾಕಿ ನಾವು ಬೆಲ್ಲನ ಕರಗಿಸ್ಕೋಬೇಕು. ಚೆಕ್ ಮಾಡ್ಬೋದು. ಇವತ್ತು ನಾವು ಪಿಜ್ಜಾನು ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೆ ನಾವು ಗೋಧಿ ಪಾಯಸನೂ ಮಾಡ್ತಾ ಇದ್ದೀವಿ. ಇದು ಶುಗರ್ ಪೇಷಂಟ್ಸ್ನು ತಿನ್ಬೋದು ಇದನ್ನ, because ಬೆಲ್ಲ is not harmful. So ಬೆಲ್ಲ ಯಾರು ಬೇಕಾದರೂ ತಿನ್ಬೋದು. ಇದಕ್ಕೆ ಸಕ್ಕರೆ ಏನು ನಾವು ಬಳಸಲ್ಲ ಅಲ್ಲ ಇದಕ್ಕೆ?
ಬೇಕಿದ್ರೆ ಹಾಕ್ಬೋದು.
ಬೇಕಿದ್ರೆ ಸಕ್ಕರೆ ಹಾಕ್ಬೋದು, ಬಟ್ ಬೆಲ್ಲ ಇಂದಾನೇ ಚೆನ್ನಾಗ್ ಆಗತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಬೆಲ್ಲ ಇದ್ರೇನೆ. ಸೊ ಬೆಲ್ಲ ತಿನ್ನೋದ್ರಿಂದ ಶುಗರ್ ಪೇಷಂಟ್ಸ್ಗೂ ಏನು ತೊಂದರೆ ಇರಲ್ಲ ಆ್ಯಂಡ್ ತುಂಬಾ ಟೇಸ್ಟ್ಫುಲ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಇಲ್ಲಿ ನೋಡಿ, ಇವಾಗ ಜಸ್ಟ್ ಎಲ್ಲ ಕಿಚನ್ ಕ್ಲೀನ್ ಮಾಡಿಬಿಟ್ಟು ಮಾಡಿರೋದು. ಇದು ಸೀಟಿ ಹಾಕಕ್ ಹೋಗಿ ಎಲ್ಲ ಪುರ್ರ್ ಅಂತ ಕೆಳಗಡೆ ಬಂತು. ಕ್ಲೀನ್ ಮಾಡಿ ಮಾಡಿನೇ ಸಾಕಾಗಿ ಹೋಗುತ್ತೆ ಹೇಳಬೇಕು ಅಂದ್ರೆ. ಆಚೆ ಎಲ್ಲ ಬಿದ್ದರೆ ಗಲೀಜಾಗಲ್ವಾ?
ಸೊ ಎಲ್ಲ ಆದಮೇಲೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ವಿ. ಅದು ಸ್ವಲ್ಪ ಹೊತ್ತು ಕಾಯಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕೋಬೋದು, ಜಾಸ್ತಿ ಹಾಕೋಬೇಡಿ. ಆಮೇಲೆ ನೀವು ಕಟ್ ಮಾಡಿಟ್ಟಿರೋ ಅಂಥ ಡ್ರೈ ಫ್ರೂಟ್ಸು, ಅಂದರೆ ಗಟ್ಟಿ ಗಟ್ಟಿಯಾಗಿರೋದು ಬಾದಾಮು, ಆಮೇಲೆ ಕಾಜು, ಆಮೇಲೆ ಡ್ರೈ ಡೇಟ್ಸು, ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಬೇಕು ಒಂದು ಸ್ವಲ್ಪ ಹೊತ್ತು.
ಜಾಸ್ತಿ ಏನು ಟೈಮ್ ಆಗಲ್ಲ, ಜಸ್ಟ್ ಒಂದು 25 to 30 ಮಿನಿಟ್ಸಲ್ಲಿ ಇದು ಮುಗ್ದೋಗುತ್ತೆ. ಬಟ್ ಕಿಚನೇ ಸ್ವಲ್ಪ ಜಾಸ್ತಿ ಗಲೀಜಾಗತ್ತೆ. ಆ ಕುಕ್ಕರೆಲ್ಲ ವಿಶಿಲ್ ಹೊಡೆದು ಆ ಥರ ಎಲ್ಲ ಗಲೀಜಾಗಿತ್ತು. ಬಟ್ it's okay, ಅದನ್ನೇನು ಕ್ಲೀನ್ ಮಾಡ್ಕೋಬೋದು. ಸೊ ಸ್ವಲ್ಪ ಹೊತ್ತು ಅದನ್ನೆಲ್ಲ ಫ್ರೈ ಮಾಡಿದ್ವಿ. ಒಂಚೂರು ಅದು ಬ್ರೌನ್ಗೆ ಟರ್ನ್ ಆಗಬೇಕು, ಸ್ವಲ್ಪ ಜಾಸ್ತಿನೂ ಅಲ್ಲ, ಸ್ವಲ್ಪ ಬ್ರೌನ್ಗೆ ಟರ್ನ್ ಆಗೋಷ್ಟೊತ್ತು ಅದನ್ನು ಎಲ್ಲ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಅದೇ ಒಣ ದ್ರಾಕ್ಷಿ ಆಮೇಲೆ ಗಸಗಸೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಗಸಗಸೆ ಹಾಕಿರೋದು ಇವಾಗ. ಆಮೇಲೆ ಆ ಕುಕ್ಕರಲ್ಲಿ ಅದನ್ನು ಕುದಿಸಿರ್ತೀವಲ್ವ ಹಾಲು, ಆಮೇಲೆ ಗೋಧಿ ನುಚ್ಚನ್ನು ಅಥವಾ ಗೋಧಿನ ನಾವು ಕುದಿಸಿರ್ತೀವಲ್ವ, ಅದನ್ನು ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕು. ಒಂದು ಜಾಸ್ತಿ ಕುದಿಸೋ ಹಾಗಿಲ್ಲ, ಆಲ್ರೆಡಿ ಕುದ್ದಿರತ್ತೆ ಎಲ್ಲದೂ, ಆಮೇಲೆ ಫ್ರೈಯೂ ಆಗಿರುತ್ತೆ ಡ್ರೈ ಫ್ರೂಟ್ಸು. ಒಂದು 5 minutes, 5 to 10 minutes ಇದನ್ನು ಕುದಿಸ್ಬೇಕು ಅಷ್ಟೇ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಏನು ರೆಡಿನೇ ಇದು. ಒಂದು 5 ನಿಮಿಷ ಕುದಿಸ್ಬೇಕು. ಇದಾದಮೇಲೆ ಫೈನಲ್ ಸ್ಟೇಜು, ನಾವು ಕಾಯಿಸ್ಕೊಂಡಿರೋ ಬೆಲ್ಲನ ಸೋಸ್ಕೊಂಡು ಅದ್ರ ಒಳಗಡೆ ಶಿಫ್ಟ್ ಮಾಡಬೇಕು. ಬೆಲ್ಲ ಹಾಕಿದ್ಮೇಲೆ ಕುದಿಸ್ಲೇಬಾರ್ದು, ಒಂಚೂರು ಕುದಿಸ್ಬಾರ್ದು. ಒಂದು 2 ನಿಮಿಷ, ಹಬ್ಬಬ್ಬ ಅಂದರೆ ಒಂದು 3 ನಿಮಿಷ ಅಷ್ಟೇ. ಅದನ್ನು ಒಂದು ಸ್ವಲ್ಪ ಇದು ಮಾಡಿ ಬಿಸಿ ಮಾಡ್ಕೊಂಡ್ಬಿಟ್ಟು ಬಿಟ್ಬಿಡಬೇಕು. ಬೆಲ್ಲ ಹಾಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಮತ್ತೆ ಜಾಸ್ತಿ ಹೊತ್ತು ಕುದಿಸ್ಬಾರ್ದು. ಆ್ಯಕ್ಚುಲಿ ತುಂಬ ಚೆನ್ನಾಗಾಗಿತ್ತು. ಇದನ್ನು ನೀವು ಬೆಳಿಗ್ಗೆ ಮಾಡಿಬಿಟ್ಟು ನೀವು ಸಂಜೆ ತಿಂದರೆ ಇನ್ನೂ ಚೆನ್ನಾಗಿರತ್ತೆ, ಟ್ರೈ ಮಾಡಿ. ಸೊ ಫೈನಲಿ ಬಿಸಿ ಬಿಸಿ ಆಗಿರೋ ಗೋಧಿ ಪಾಯಸ ರೆಡಿ.
ಸೊ ನೋಡಿದ್ರಿ ಅಲ್ವಾ ಗೋಧಿ ಪಾಯಸ ಮಾಡೋದು ಎಷ್ಟು ಈಸಿ ಆ್ಯಂಡ್ ಎಷ್ಟು ಕ್ವಿಕ್ ಅಂತ. ಸೊ ಫೈನಲಿ ನಮ್ಮ ಗೋಧಿ ಪಾಯಸ ರೆಡಿಯಾಗಿದೆ. ಗಮ್ ಅಂತ ಸ್ಮೆಲ್ ಬರ್ತಾ ಇದೆ, ಫುಲ್ ಡ್ರೈ ಫ್ರೂಟ್ಸ್ ಇದೆ. ಇವಾಗ ಟೇಸ್ಟ್ ಮಾಡೋಣ. ಬಿಸಿ ಬಿಸಿಯಾಗೂ ಇದೆ, ಸ್ವಲ್ಪ ಹುಷಾರಾಗಿ ಕೇರ್ಫುಲ್ ಆಗಿ ತಿನ್ನಬೇಕು. ತುಂಬ ಚೆನ್ನಾಗಿದೆ.
ಸ್ವೀಟ್ ಕೂಡ ಎಷ್ಟು ಬೇಕು ತಿನ್ನೋ ತಕ್ಕನ ಹಾಗೆ ಇದೆ, ಯಾಕಂದ್ರೆ ನಾವು ಸಕ್ಕರೆ ಒಂದು ಸ್ವಲ್ಪನೂ ಯೂಸ್ ಮಾಡಿಲ್ಲ. ಆ್ಯಂಡ್ ಇನ್ನೂ ಸ್ವಲ್ಪ ಬೇಕಿದ್ರೆ ನೀವು ಬೆಲ್ಲ ಆ್ಯಡ್ ಮಾಡ್ಕೋಬೋದು, ಅಥವಾ ನಿಮ್ಗೆ ಅಷ್ಟು ಸ್ವೀಟ್ ತಿನ್ನಬೇಕು ಅಂದರೆ ನೀವು ಸಕ್ಕರೆನೂ ಆ್ಯಡ್ ಮಾಡ್ಬೋದು. ಬಟ್ ನಾವು ಇವಾಗ ಸಕ್ಕರೆ ಆ್ಯಡ್ ಮಾಡಿಲ್ಲ. ಸೊ ಹೋಪ್ ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಸೊ ನೀವು ಗೋಧಿ ಪಾಯಸನ ಮಾಡೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ಈ ರೆಸಿಪಿನ ನೋಡ್ಕೊಂಡು ಟ್ರೈ ಮಾಡಿ. ಆಮೇಲೆ ಚೆನ್ನಾಗಿ ಬಂತಾ, ಚೆನ್ನಾಗಿ ಬಂದಿಲ್ವಾ, ಟೇಸ್ಟು ನಿಮ್ಗೆ ಇಷ್ಟ ಆಯ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆ್ಯಂಡ್ ಹಬ್ಬ ಬರ್ತಾ ಇದೆ, ತುಂಬಾ ಇಷ್ಟ ಆದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇದನ್ನೇ ಮಾಡ್ಕೊಳ್ಳಿ, ಗಣೇಶ ಹಬ್ಬ ಬರ್ತಾ ಇದೆ, ಗಣೇಶ ಹಬ್ಬಕ್ಕೂ ಮಾಡ್ಕೊಳ್ಳಿ. ಸೊ ಒಂದು ಈಸಿಯಾಗಿ ತುಂಬಾ ಲಿಮಿಟೆಡ್ ಐಟಮ್ಸ್ ಅಲ್ಲಿ ಮಾಡಿರೋ ಅಂತ ಈ ಗೋಧಿ ಪಾಯಸ ತುಂಬಾ ಟೇಸ್ಟ್ಫುಲ್ ಆಗಿದೆ, ತುಂಬಾನೇ ಈಸಿ ಆಗಿದೆ. ಒಂದು 20 to 25 minutes ಅಲ್ಲಿ ಮಾಡಿ ಮುಗಿಸ್ಬೋದು. Thank you so much for watching my video.
ನಾನು
ನನಗೆ ಗೊತ್ತಿರೋ ಫುಡ್ ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇರ್ತೀನಿ. So keep watching my channel, keep supporting me. Thank you so much for watching this video. See you in my next video. Bye.